ನೌಕರಿ ಅಂದ್ರೆ ಇಟ್ಟಾಕಿ ಇವತ್ತ ಒಂದ್ ತರ ಬೇಸರದಿಂದ ಮಾತಾಡಕತ್ತಿ. ಯಾಕ ನಿನಗ ನೌಕರಿಗೆ ಏನಾರ ಸಹಾಯ ಬೇಕಾರ ಇದ್ದಾನಲ್ಲ ಮಾಡ್ಲಿಕ್ಕ ನಿನ್ನ ಅಣ್ಣ ಅರ್ಜುನ.
ಅಣ್ಣ, ಆಡು ಹಸಿದಿದೆ ಎಂದರೆ ಹಿಡಿ ಹಿಡಿ ಕಾಳು ಇಟ್ಟು ನೀಗಿಸಬಹುದು. ಆದರೆ ಆನೆಯೇ ಹಸಿದು ನಿಂತರೆ ಆ ಹಸಿವನ್ನು ನೀಗಿಸಲು ನಮ್ಮಂತ ಬಡವರಿಂದ ಸಾಧ್ಯವಿಲ್ಲ, ನಾ ಸಾಧ್ಯವಿಲ್ಲ. ಹೋಗ್ಲಿ ಬಿಡಣ. ಆ ಜೈರಾಜ್ ಸಾವ್ಕಾರನ ಆಳುಗಳು ನಮ್ಮ ಹೊಲಕ್ಕೇನೋ ಬೇಲಿ ಆಗ್ತಿದ್ದಂತಲ್ಲ, ಏನಾಯ್ತಣ್ಣ ವಿಷಯ?
ನೋಡಿ ತಮ್ಮ, ಬೇಲಿ ಹಾಕುವುದು ಅಷ್ಟೇ ಅಲ್ಲಪ್ಪ, ಯಾಕಂದ್ರೆ ಈಗಿನ ಕಾಲದಲ್ಲಿ ನಮ್ಮಂತ ಬಡವರ ಮೇಲೆ ದಬ್ಬಾಳಿಕೆ ನಡೆಯೋದು ಇದೇನು ಹೊಸ್ತೇನಲ್ಲಪ್ಪ, ಇದೇನು ಹೊಸ್ತೇನಲ್ಲ. ಈ ಕರ್ಮ ತುಂಬಿದ ಕಲಿಯುಗದಲ್ಲಿ ನಮ್ಮಂತ ಧರ್ಮವಂತರಿಗೆ ನೆಲೆ ಇಲ್ಲದಾಗಿದೆ ಸಹೋದರ, ನೆಲೆ ಇಲ್ಲದಾಗಿದೆ. ಹಾ ನೋಡಪ್ಪ, ಈ ಊರ ಜಮೀನ್ದಾರ ಜಯರಾಜನಿಗೆ ನಮ್ಮ ಹೊಲ ಮಾರಬೇಕಂತೆ ಫ್ಯಾಕ್ಟ್ರಿ ಕಟ್ಟಲು.
ಅಣ್ಣ, ಯಾಕಣ್ಣ ಕಪಟ ಕಾರಸ್ಥಾನದಿಂದ ಧನಿಕರ ದಬ್ಬಾಳಿಕೆಯನ್ನು ನೋಡಿಕೊಂಡು ಕೂತರೆ ನಮ್ಮ ಹೊಲವನ್ನು ನಾವು ಕಳೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಈ ದರ್ಪದ ಧನಿಕರ ಎದುರು ಉತ್ತರ ಕೊಟ್ಟಾಗ ಮಾತ್ರ ನಮ್ಮಂತ ಬಡವರು ಬದುಕಲು ಸಾಧ್ಯವನ್ನ, ಬದುಕಲು ಸಾಧ್ಯ.
ಅರ್ಜುನ್ ಮಾವ ಬಂದಂತೆ ಕಾಣುತ್ತೆ.
ಹಾ ಗಂಗಾ ನೋಡಿ, ಶಂಕರ್ ನೋಡು, ಆ ಜಯರಾಜದಲ್ಲಿ ನಮ್ಮ ಹೊಲಕ್ಕೆ ಬೇಲಿ ಹಾಕಿದ ವಿಷಯ ತಮ್ಮ ಅರ್ಜುನ್ ಮುಂದೆ ಹೇಳಬೇಡ್ರಿ. ಯಾಕಂದ್ರೆ ಮೊದಲ ಒಂದು ನಮ್ಮನೆ ಸಿಡುಕ್ ಸ್ವಭಾವದವ, ಬಡವನ ಸಿಟ್ಟ ದೌಡಿಗೆ ಮೂಲ ಅನ್ನುವಂಗ ಏನಕ್ಕೇನಾರ ಆದಿತ್ತು. ಮುಂದೆ ಸಮಾಧಾನದಿಂದ ನಾನು ನನ್ನ ತಮ್ಮಗೆ ಹೇಳ್ತೀನಿ, ಒಬ್ರು ಬಾಯಿ ತುಟಕ್ ಕಣ್ಬೇಡ್ರ, ಬಂದ್ಗತ್ನ.
ಆಯ್ತಾ
ಅರ್ಜುನ, ಈಗ ಬಂದೇನಪ್ಪ?
ಯಾಕಣ್ಣ ಎಲ್ಲರೂ ಏನೋ ವಿಚಾರ ಮಾಡ್ತಾರಂತ ಕಾಣ್ತದೆ, ಏನಾಗಿದೆ?
ಅದೇನಿಲ್ ಬಿಡು ಅರ್ಜುನ. ಹಾ, ನನ್ನ ತಮ್ಮ ಶಂಕರ್ ಅದನಲ್ಲ, ಪರೀಕ್ಷೆಯಲ್ಲಿ ಏ ಹುಚ್ಚ, ಎಂದಾದ್ರೂ ಈ ನನ್ನ ತಮ್ಮ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾನೇನೋ?
ಯಾಕೆ ಫೇಲಾಗಿದ್ದಾನ?
ಫಸ್ಟ್ ರ್ಯಾಂಕ್ ನಲ್ಲಿ ಪಾಸ್ ಆಗಿ ಬಂದಿದ್ದಾನೆ ಈ ನನ್ನ ತಮ್ಮ. ಅದನ್ನೇ ಮಾತನಾಡ್ತಾ ನಿಂತಿದ್ದೇವೆ.
ಅಣ್ಣ, ನನಗೆ ಆಶೀರ್ವಾದ ಮಾಡೋಣ.
ಎದ್ದೇಳು ಶಂಕರ್, ಎದ್ದೇಳು. ಇಷ್ಟು ದಿನ ಶಾಲೆ ಕಲಿತ ನಿನ್ನ ಜನ್ಮವು ಸಾರ್ಥಕವಾಯಿತು. ಅಷ್ಟೇ ಅಲ್ಲದೆ ಈ ನಿನ್ನ ಅಣ್ಣ ಅರ್ಜುನನಿಗೂ ಭೇಟಿದಷ್ಟು ಸಂತೋಷವಾಯಿತು. ಅಣ್ಣ, ಬಡತನದ ಬೇಗೆಯಲ್ಲಿ ಬಂದು ಶಾಲೆ ಕಲಿತ ಈ ನನ್ನ ತಮ್ಮ ಈಗ BCom ಪದವೀಧರ. ಬಾ ಶಂಕರ್ ಬಾ.
ಹಾ, ಬನ್ನಿ ಮಾವ. ದ್ಯಾಮವ್ವನ ಜಾತ್ರೆಯಲ್ಲಿ ಚಕ್ಕಡಿ ಸ್ಪರ್ಧೆಗೆ ಹೋಗಿದ್ರಲ್ಲ, ಏನಾಯ್ತು?
ಗಂಗಾ, ಹಿಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಆ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯದ ಪತಾಕೆ ಏರಿಸಿಕೊಟ್ಟ ಆ ಶ್ರೀಕೃಷ್ಣ ಪರಮಾತ್ಮ ಇಂದು ಈ ಕಲಿಯುಗದಲ್ಲಿ ತಾಯಿ ಇಲ್ಲದ ನನಗೆ ತಾಯಿಯಾಗಿ ನಮ್ಮ ಮನೆಯ ದೇವತೆಯಾಗಿ ಸದಾ ಆಶೀರ್ವದಿಸುತ್ತಾ ಬಂದಿರುವ ಆ ನನ್ನ ತಾಯಿ ಓಂಕಾರೇಶ್ವರ ತಾಯಿಯ ಆಶೀರ್ವಾದ ನನ್ನ ಮೇಲೆ ಸದಾ ಇರುವವರೆಗೂ ಇಂತಹ 100 ಸ್ಪರ್ಧೆಗಳು ಬಂದರು ಸೋಲು ಎಂಬುದನ್ನೇ ಬರೆದಿಲ್ಲ ನನ್ನ ತಾಯಿ ನನ್ನ ಹಣೆ ಬರಹದಲ್ಲಿ. ಅಷ್ಟೇ ಯಾಕೆ, ಜಯದ ಗೆರೆಯನ್ನು ಭೇದಿಸಿ ವಿಜಯದ ಮಾಲೆಯನ್ನು ಹಾರಿಕೊಂಡು ಬಂದಿರೋ ನನ್ನ ಈ ನಿನ್ನ ತಮ್ಮ ಸೋಲಿಲ್ಲದ ಸರದಾರನಾಗಿ ಆಶೀರ್ವಾದ ಮಾಡೋಣ ನನಗೆ.
ಎದ್ದೇಳು ಸೋದರ, ಎದ್ದೇಳು. ನಿನ್ನಂತ ಸೋದರನ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ನೋಡು ತಮ್ಮ, ಈಗಿನ ಕಾಲದಲ್ಲಿ ನಮ್ಮಂತ ಬಡವರನ್ನು ಹರಿದುತ್ತುವ ಪುಂಡ ಪುಡಾರನ ಮಕ್ಕಳಿಗೆ ಪುಂಡ ಹುಲಿ ನೀನಾಗಿ ಭಾರತದ ನಾರಿಯರ ಮಾನ ರಕ್ಷಣೆಗಾಗಿ ಅದೇ ಒಂದು ನಾರಿಯರ ಮೇಲೆ ಕಾಮದ ಕಣ್ಣು ಬೀರುವ ಕಾಮಕ ಸೋಳೆ ಮಕ್ಕಳ ಪಾಲಿಗೆ ನುಂಡ ಹುಲಿ ನೀನಾಗಿ ಈ ಹದಗೆಟ್ಟ ಸಮಾಜಕ್ಕೆ ಮೂರು ಲೋಕದ ಗಂಡ ನೀನಾಗಿ ಬಾಳತಮ್ಮ, ಮೂರು ಲೋಕದ ಗಂಡ ನೀನಾಗಿ ಬಾಳ.
ಅಣ್ಣ, ಕರ್ಮವನ್ನು ಬದುಕುತ್ತಿರುವ ಆ ಪಾಂಡವರಿಗೆ ಯಮಧರ್ಮನಾಗಿ ಪರರ ಹೆಣ್ಣು ಮಕ್ಕಳ ಸೀರೆ ಕೆಲಸುವ ಆ ದುಷ್ಟರಿಗೆ ದುಶ್ಯಾಸನಾಗಿ ಸ್ವಾರ್ಥ ತುಂಬಿದಂತಹ ಪ್ರಪಂಚದಲ್ಲಿ ನಿಸ್ವಾರ್ಥಿಯಾಗಿ ಜಗಮೆಚ್ಚಿದ ಮಗನಾಗಿ ಬಾಳೋಣ ಈ ಸಮಾಜದಲ್ಲಿ.
ತಮ್ಮ, ನೀನಾಡಿದ ನುಡಿಯನ್ನು ಕೇಳಿ ಈ ನಿನ್ನ ಅಣ್ಣನಿಗೆ ಒಂದು ಈಗ ಒಣ್ಣೆ ಗೆದ್ದಂತಾಯ್ತು. ನೋಡಪ್ಪ, ಇಲ್ಲಿವರೆಗೆ ನಮ್ಮ ಸಂಸಾರ ಕಷ್ಟದ ಕಣ್ಣೀರಿನಲ್ಲಿ ಕಳೆಯುತ್ತ ಕತ್ತಲೆ ಎಂಬುದು ರಾತ್ರಿಯಾಗಿ ಹೋಗಿತ್ತು. ಇನ್ನು ಮೇಲೆ ನೀನಾಡಿದ ನುಡಿಯನ್ನು ಕೇಳಿ ವಸಂತ ಕಾಲದಲ್ಲಿ ಮಾಮರದಲ್ಲಿ ಕುಳಿತುಕೊಂಡು ಕೋಗಿಲೆ ಸೊಗಸಾಗಿ ಎಷ್ಟೊಂದು ಆನಂದದಿಂದ ಹಾಡುತ್ತಿದ್ದಾಳೆ, ಅದೇ ರೀತಿ ಇಂದು ಈ ನಮ್ಮ ಸಂಸಾರದಲ್ಲಿ ಬೆಳಕು ಎಂಬ ಬೆಳದಿಂಗಳ ಮೂಡಿ ಬಂದಿತ್ತು. ಬನ್ನಿರಪ್ಪ, ಈ ಸಂತೋಷ ಸಂಭ್ರಮದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರು ಕೂಡಿ ಹಾಡೋಣ ಒಂದು ಸಂಭ್ರಮದ ಗೀತೆಯೊಂದನ್ನ.
ಬೆಳಕಾಗಲಿ ಸುವರ್ಣಾಗಲಿ.